ಇಂದಿನ ಷೇರು ಮಾರುಕಟ್ಟೆ ಕುಸಿತದೊಂದಿಗೆ Sensex ಮತ್ತು Nifty ಸುಮಾರು ಹತ್ತು ತಿಂಗಳಲ್ಲೇ ಅತ್ಯಂತ ಕಡಿಮೆ ಮಟ್ಟಕ್ಕೆ ಇಳಿದಿವೆ. ಜಾಗತಿಕ ಮಾರುಕಟ್ಟೆಗಳಲ್ಲಿನ ಬೃಹತ್ ಏರಿಳಿತದಿಂದಾಗಿ ಅವು ಮತ್ತಷ್ಟು ಕುಸಿಯಬಹುದು ಎಂದು ವಿಶ್ಲೇಷಕರು ಹೇಳಿದ್ದಾರೆ. ಟ್ರಂಪ್ ಸುಂಕದ ಭಯದ ನಡುವೆ Sensex, Nifty ಕುಸಿತ ಕಂಡಿದೆ. ಜಾಗತಿಕ ಅನಿಶ್ಚಿತತೆಯಿಂದಾಗಿ ಮಾರುಕಟ್ಟೆಗಳು ಏರಿಳಿತವನ್ನು ಕಾಣುತ್ತಿವೆ. ಎಲ್ಲಾ ಹದಿಮೂರು ಪ್ರಮುಖ ವಲಯ ಸೂಚ್ಯಂಕಗಳು ಅಪಾಯಕಾರಿಯಾಗಿ ವಹಿವಾಟು ನಡೆಸುತ್ತಿವೆ. ಡೊನಾಲ್ಡ್ ಟ್ರಂಪ್ ಅವರ ಸುಂಕಗಳ ಮೇಲಿನ ಅನಿಶ್ಚಿತತೆಯು ಜಾಗತಿಕ ಮಾರುಕಟ್ಟೆ ಮೇಲೆ ಗಂಭೀರ ಪರಿಣಾಮ ಬೀರಿದೆ. ಈ ನಡುವೆ ಬೆಂಚ್ ಮಾರ್ಕ್ ಷೇರು ಮಾರುಕಟ್ಟೆ ಸೂಚ್ಯಂಕಗಳು ತೀವ್ರವಾಗಿ ಕುಸಿದವು. ಎಸ್ ಮತ್ತು ಪಿಬಿಎಸ್ಇ Sensex ಎರಡು ಸಾವಿರದ ಐನೂರ ಅರವತ್ನಾಲ್ಕು ಪಾಯಿಂಟ್ ಏಳು ನಾಲ್ಕು ಪಾಯಿಂಟ್ಗಳ ಕುಸಿತ ಕಂಡು ಎಪ್ಪತ್ತೆರಡು ಸಾವಿರದ ಏಳುನೂರ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಐದಕ್ಕೆ ತಲುಪಿದರೆ, ಎನ್ಎಸ್ಇ Nifty ಐವತ್ತು ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ನಾಲ್ಕರ ಹೊತ್ತಿಗೆ ಎಂಟುನೂರ ಮೂವತ್ತೊಂದು ಪಾಯಿಂಟ್ ಒಂಬತ್ತು ಐದು ಪಾಯಿಂಟ್ಗಳ ಕುಸಿತದಿಂದ ಇಪ್ಪತ್ತೆರಡು ಸಾವಿರದ ಎಪ್ಪತ್ತೆರಡು ಪಾಯಿಂಟ್ ಐದು ಸೊನ್ನೆಕ್ಕೆ ತಲುಪಿದೆ. ಕುಸಿತವು ಎಷ್ಟು ತೀವ್ರವಾಗಿತ್ತೆಂದರೆ ಅದು ಬಿಎಸ್ಇ ಪಟ್ಟಿ ಮಾಡಿದ ಸಂಸ್ಥೆಗಳ ಸಂಯೋಜಿತ ಮಾರುಕಟ್ಟೆ ಬಂಡವಾಳೀಕರಣದಿಂದ ರೂಪಾಯಿ ಹತ್ತೊಂಬತ್ತು ಲಕ್ಷ ಕೋಟಿ ಲಾಸ್ ಆಗಿದೆ. ಜಿಯೋಜಿತ್ ಫೈನಾನ್ಷಿಯಲ್ ಸರ್ವಿಸ್ನ ಮುಖ್ಯ ಹೂಡಿಕೆ ತಂತ್ರಜ್ಞ ಡಾಕ್ಟರ್ ವಿಕೆ ವಿಜಯಕುಮಾರ್, ಜಾಗತಿಕವಾಗಿ ಮಾರುಕಟ್ಟೆಗಳು ತೀವ್ರ ಅನಿಶ್ಚಿತತೆಯಿಂದ ಉಂಟಾದ ಏರಿಳಿತದ ಮೂಲಕ ಸಾಗುತ್ತಿವೆ ಎಂದು ಹೇಳಿದರು. ಟ್ರಂಪ್ ಸುಂಕಗಳಿಂದ ಉಂಟಾದ ಈ ಪ್ರಕ್ಷುಬ್ಧತೆಯು ಹೇಗೆ ವಿಕಸನಗೊಳ್ಳುತ್ತದೆ ಎಂಬುದರ ಬಗ್ಗೆ ಯಾರಿಗೂ ಸುಳಿವಿಲ್ಲ. ಮಾರುಕಟ್ಟೆಯ ಈ ಪ್ರಕ್ಷುಬ್ಧ ಹಂತದಲ್ಲಿ ಕಾದು ನೋಡುವುದು ಉತ್ತಮ ತಂತ್ರವಾಗಿದೆ ಎಂದು ಅವರು ಹೇಳಿದರು.